ನೀವು ಕೂಡ ದಿನವಿಡೀ ಕಷ್ಟಪಟ್ಟು ಒಳ್ಳೆಯ ಕಂಟೆಂಟ್ ಮತ್ತು ಒಳ್ಳೆಯ ಐಡಿಯಾಗಳನ್ನು ಕಲೆಕ್ಟ್ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಾಗ ಕೇವಲ 10ರಿಂದ 50 ವ್ಯೂಸ್ ಬಂದ ಮೇಲೆ ವಿಡಿಯೋ ಸ್ಟಾಪ್ ಆಗ್ತಿದೆಯಾ? ಹಾಗಾದರೆ ನೀವು ಈ ವಿಡಿಯೋನ ಪೂರ್ಣವಾಗಿ ನೋಡಿ. ಇದರಲ್ಲಿ ಯಾವೆಲ್ಲ 5 ತಪ್ಪುಗಳು ಮಾಡ್ತಿದ್ದೀರಾ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫಸ್ಟ್ನೇ ತಪ್ಪು ಏನು ಮಾಡ್ತೀರಾ, ಈ ಲಾಸ್ಟ್ ತಪ್ಪು ಏನು ಮಾಡ್ತೀರಾ ಅಂತ ಎಲ್ಲ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ವಿಡಿಯೋನ ಲೈಕ್ ಮಾಡಿ ಪೂರ್ಣವಾಗಿ ನೋಡಿ. ನೀವು ಮಾಡ್ತಿರೋ ಒಂದೇ ತಪ್ಪು ಏನಾಗಿತ್ತು ಅಂದರೆ ಟೈಟಲ್ ಮತ್ತು ಶೀರ್ಷಿಕೆ ಮತ್ತು ಟೈಟಲ್ ಮತ್ತು ಥಂಬ್ನೇಲ್ ಒಂದು ಎರಡರಲ್ಲಿ ಒಂದು ಎರಡು ತಪ್ಪಾಗಿರುತ್ತೆ. ಯಾಕೆಂದರೆ ನೀವು ಮಾಡ್ತಿರೋ ಟೈಟಲ್ನಲ್ಲಿ ಹೆಚ್ಚಿನ ಜನರು ನಿಮ್ಮನ್ನು ನೋಡೋದಕ್ಕಿಂತ ಮೊದಲು ನಿಮ್ಮ ಟೈಟಲ್ ನೋಡ್ತಾರೆ. ಇದರಿಂದಾಗಿ ನೀವು ಟೈಟಲನ್ನು ಹೈ ಕ್ವಾಲಿಟಿ ಮತ್ತು ಹೈ ಟೆಕ್ಸ್ಟ್ 2ರಿಂದ 3 ಅಥವಾ 4 ಟೆಕ್ಸ್ಟ್ ಇರಬೇಕು ಅಂಥ ವಿಡಿಯೋದಲ್ಲಿ ಟೈಟಲನ್ನು ಹಾಕಬೇಕು. ನೀವು ಥಂಬ್ನೇಲಲ್ಲಿ ವಿಡಿಯೋ ಇಂಥ ಟೆಕ್ಸ್ಟನ್ನು ಹಾಕಬೇಕು. ನಿಮ್ಮ ವಿಡಿಯೋ ವ್ಯೂಸ್ ಬರದೇ ಇರೋ ಕಾರಣ ಯಾವುದಂತಂದರೆ ಥಂಬ್ನೇಲ್ ಮತ್ತು ಟೈಟಲ್ ಆಗಿರುತ್ತೆ. ಏಕೆಂದರೆ ಜನರು ನೋಡುವುದು ಥಂಬ್ನೇಲ್ ಮಾತ್ರ, ನಿಮ್ಮ ಮುಖವನ್ನಲ್ಲ. ಇದರಿಂದಾಗಿ ನೀವು ಹಾಕ್ತಿರೋ ವಿಡಿಯೋದಲ್ಲಿ ಏನಿದೆ ಎಂಬುದಕ್ಕಿಂತ ಮೊದಲು ಯಾವ ಥರ ಥಂಬ್ನೇಲ್ ಇದೆ, ಟೈಟಲ್ ಇದೆ ಅಂತ ಜನರು ನೋಡ್ತಾರೆ. ಆಮೇಲೆ ನಿಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾರೆ. ಥಂಬ್ನೇಲ್ನಲ್ಲಿ ಹೆಚ್ಚಿನ ಅಟ್ರಾಕ್ಟಿವ್ ಇರಬೇಕು, ವರ್ಡ್ಸ್ ಇರಬೇಕು, ಶಾಕಿಂಗ್ ಇರಬೇಕು. ಇದಕ್ಕಿಂತ ಹೆಚ್ಚಿನದಾಗಿ ಚೆನ್ನಾಗಿದ್ದರೂ ಕೂಡ ಜನರು ಟೈಟಲ್ ನೋಡಿ ಕ್ಲಿಕ್ ಮಾಡಿದ ಮೇಲೇ ಯೂಟ್ಯೂಬ್ ಅಲ್ಗೋರಿದಮ್ ಏನು ನಿಮ್ಮ ವಿಡಿಯೋವನ್ನು ಪುಷ್ ಮಾಡುತ್ತೆ. ಇದರಿಂದಾಗಿ ನಿಮ್ಮ ವಿಡಿಯೋ ಗ್ರೋ ಆಗಲು ಸ್ಟಾರ್ಟ್ ಆಗುತ್ತೆ. ಒಂದು ವೇಳೆ ನಿಮ್ಮ ಥಂಬ್ನೇಲ್ ಮತ್ತು ಟೈಟಲ್ ಸರಿಯಾಗದಿದ್ದರೆ ಇಲ್ಲಿ ಯೂಟ್ಯೂಬ್ ಅಲ್ಗೋರಿದಮ್ ಏನು ಪುಷ್ ಮಾಡಲ್ಲ. ಯಾಕೆಂದರೆ ವಿಡಿಯೋವನ್ನು ನೋಡಲು ನಿಮ್ಮ ಥಂಬ್ನೇಲ್ ಮೇಲೆ ಯಾರೂ ಕ್ಲಿಕ್ ಮಾಡಲ್ಲ ಮತ್ತು ಯಾವುದೇ ರೀತಿಯ ಟೈಟಲ್ ನೋಡಲು ಜನರು ನಿಮ್ಮನ್ನು ವಿಡಿಯೋವನ್ನು ನೋಡಲು ಇಷ್ಟಪಡೋದಿಲ್ಲ. ಇದರಿಂದಾಗಿ ನಿಮ್ಮ ವಿಡಿಯೋ ಡೌನ್ ಆಗುತ್ತೆ. ನಿಮ್ಮ ವಿಡಿಯೋಗಳಿಗೆ ಯೂಟ್ಯೂಬ್ನಿಂದ ಯೂಸ್ ಬರದೇ ಇರೋಕ್ಕೆ ಕಾರಣ ಎರಡನೇ ಕಾರಣ ಏನಪ್ಪ ಅಂದರೆ ಬೋರಿಂಗ್ ಇಂಟ್ರೊಡಕ್ಷನ್ ಆಗಿರುತ್ತೆ. ಏನೆಂದರೆ ನೀವು ವಿಡಿಯೋ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಹೆಸರು ಇದು, ನಾನು ಇದು ಕೆಲಸ ಮಾಡ್ತಾ ಇದ್ದೇನೆ, ಆ ಥರ ಯಾವುದೇ ರೀತಿಯ ವಿಷಯವನ್ನು ಬಿಟ್ಟು ಮತ್ತೊಂದು ವಿಷಯದ ಬಗ್ಗೆ ಮಾತಾಡೋದ್ರಿಂದ ಆಡಿಯನ್ಸ್ ಏನಾಗುತ್ತೆ, ಜನರು ನಿಮ್ಮ ಯೂಟ್ಯೂಬ್ ವಿಡಿಯೋವನ್ನು ನೋಡ್ತಿರೋ ಜನರು ನಿಮ್ಮ ವಿಡಿಯೋವನ್ನು ಸ್ಕಿಪ್ ಮಾಡ್ತಾರೆ. ಇದರಿಂದಾಗಿ ಯೂಟ್ಯೂಬ್ ಅಲ್ಗೋರಿದಮ್ ಆಡಿಯನ್ಸ್ಗೆ ಯೂಟ್ಯೂಬ್ ಅಲ್ಗೋರಿದಮ್ಗೆ ಏನು ಇಷ್ಟ ಅಂದರೆ ಆಡಿಯನ್ಸ್ ರಿಟೆಕ್ಷನ್ ಇಷ್ಟ ಆಗಿರುತ್ತೆ. ನಿಮ್ಮ ವಿಡಿಯೋದಲ್ಲಿ ಏನಿದೆ ಎಂಬುದು ಪ್ರಾರಂಭದ 30 ಸೆಕೆಂಡ್ಗಳಲ್ಲಿ ಯೂಟ್ಯೂಬ್ನಲ್ಲಿ ನೀವು ನಿಮ್ಮ ಆಡಿಯನ್ಸ್ಗೆ ತಿಳಿಸಬೇಕು. ಇದರಿಂದಾಗಿ ನಿಮ್ಮ ಆಡಿಯನ್ಸ್ ಏನಾಗುತ್ತೆ, ಆ ವಿಡಿಯೋನ ನೋಡಲು ಪೂರ್ಣವಾಗಿ ನೋಡಲು ಇಷ್ಟಪಡ್ತಾರೆ. ಇದೇ ಯೂಟ್ಯೂಬ್ಗೆ ಇಷ್ಟ ಆಗಿರುತ್ತದೆ. ಇದರಿಂದಾಗಿ ನಿಮ್ಮ ವಿಡಿಯೋ ಪುಷ್ ಮಾಡುತ್ತೆ. ಹಾಗೆ ನಿಮಗೆ ವ್ಯೂಸ್ ಬರಲು ಸ್ಟಾರ್ಟ್ ಆಗುತ್ತೆ ಮತ್ತು ವಾಚ್ ಟೈಮ್ ಪೂರ ಕಂಪ್ಲೀಟ್ ಮಾಡಲು ಸ್ಟಾರ್ಟ್. ವಿಡಿಯೋಗಳಿಗೆ ವ್ಯೂಸ್ ಬರದೇ ಇರಲು ಮೂರನೇ ಕಾರಣ ಏನಪ್ಪ ಅಂದರೆ SEO ಮಾಡದಿರುವುದು. ಕೇವಲ ಟೈಟಲ್ ಮತ್ತು ಶೀರ್ಷಿಕೆಯಿಂದ ಮಾತ್ರವಲ್ಲ, ಇದರಿಂದಾಗಿ ಮತ್ತೊಂದು ಆಪ್ಷನ್ ನಮಗೆ ಗೊತ್ತಿರಬೇಕು ನೀವು ಯಾವ ಥರ ವಿಡಿಯೋಗಳನ್ನು ಮಾಡ್ತಾ ಇದ್ದೀರಾ ಅಂತ, ಯಾವ ಜನರಿಗೆ ಸೇರಬೇಕು ನಿಮ್ಮ ವಿಡಿಯೋ ಮತ್ತು ಯಾವ ರೀತಿಯ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡ್ತಿದ್ದೀರಾ ಅಂತ. ಮತ್ತು ಇದಕ್ಕಾಗಿ ನೀವು ಡಿಸ್ಕ್ರಿಪ್ಷನಲ್ಲಿ ಒಳ್ಳೆಯ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಮತ್ತು ಯಾವ್ಯಾವ ಕಂಟೆಂಟ್ ಕ್ರಿಯೇಟ್ ಮಾಡ್ತೀರಾ ಅಂತ ಎಲ್ಲ ಬರೀಬೇಕು. ಮತ್ತು ಟ್ಯಾಗ್ಗಳಲ್ಲಿ ಯಾವ ಕಂಟೆಂಟ್, ಏನು ಕಂಟೆಂಟ್ ಮತ್ತು ಯಾವ ಥರದ ಕಂಟೆಂಟ್ಗಳು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಅಲ್ಲಿ ಟ್ಯಾಗ್ ಮಾಡಬೇಕು. ಮತ್ತು ಕೀವರ್ಡ್ಗಳಲ್ಲಿ ಅದೇ ರೀತಿಯ ಟ್ಯಾಗ್ಗಳನ್ನು ಮತ್ತು ಡಿಸ್ಕ್ರಿಪ್ಷನ್ ಹಾಕಿದಂಥ ಏನು ಮಾಡ್ತೀರಾ ಅಂತ ವರ್ಡ್ಗಳನ್ನು ನೀವು ಕೀವರ್ಡ್ಸ್ಗಳಲ್ಲಿ ಹಾಕಬೇಕು. ಇದರಿಂದಾಗಿ ಯೂಟ್ಯೂಬ್ ಅಲ್ಗೋರಿದಮ್ ತಿಳ್ಕೊಳ್ಳುತ್ತೆ ಏನು ಮಾಡ್ತಿರುತ್ತೆ ಅಂತ. ಟೈಟಲ್ಗಳಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಬಳಸಬೇಕು ಮತ್ತು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋದ ಬಗ್ಗೆ 4ರಿಂದ 5 ಸಾಲುಗಳು ಬರೀಬೇಕು. ಟ್ಯಾಗ್ಗಳಲ್ಲಿ ವಿಡಿಯೋಗೆ ಕನೆಕ್ಟ್ ಆಗುವಂಥ ಟ್ಯಾಗ್ಗಳನ್ನು ಆ್ಯಡ್ ಮಾಡಬೇಕು ಮತ್ತು ಒಳ್ಳೆ ಒಳ್ಳೆ ರೀತಿಯ ಕಮೆಂಟು ಮಾಡಿ ಅಂತ ಎಲ್ಲ ಜನರಿಗೆ ತಿಳಿಸಬೇಕು. ವ್ಯೂಸ್ ಬರದೇ ಇರಲು ನಾಲ್ಕನೇ ಕಾರಣ ಏನಪ್ಪ ಅಂದರೆ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇಲ್ಲದಿರುವುದು.
ನೀವು ಒಂದು ದಿನದಲ್ಲಿ 2 ಶಾರ್ಟ್ಸ್, ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಬೇಕು. ಇಲ್ಲದಿದ್ದರೆ ಅಥವಾ ಹೆಚ್ಚಿನದಾಗಿ ಮಾಡಬಹುದು. ಆದರೆ ಯೂಟ್ಯೂಬ್ ಅಲ್ಗೋರಿದಮ್ ಪ್ರಕಾರ 1ರಿಂದ 2 ವಿಡಿಯೋ, ಒಂದು ಲಾಂಗ್ ಶಾರ್ಟ್ ವಿಡಿಯೋ ಮತ್ತು ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಯೂಟ್ಯೂಬ್ ಆ್ಯಕ್ಟಿವ್ ಕ್ರಿಯೇಟರ್ ಅಂತ ತಿಳ್ಕೊಂಡು ನಿಮ್ಮ ವಿಡಿಯೋಗಳನ್ನು ಪುಷ್ ಮಾಡಲು ಸ್ಟಾರ್ಟ್ ಮಾಡುತ್ತೆ. ನೀವು ವಾರಕ್ಕೊಂದು ಅಥವಾ ತಿಂಗಳಿಗೆ ಒಂದು ಲಾಂಗ್ ವಿಡಿಯೋ ಮತ್ತು ಕೇವಲ ಮನರಂಜನೆಗಾಗಿ ಶಾರ್ಟ್ಸ್ ವಿಡಿಯೋ ಹಾಕುವುದರಿಂದ ಯಾವುದೇ ರೀತಿಯ ಯೂಟ್ಯೂಬ್ ಅದು ಚಾನಲ್ಗಳನ್ನು ಪುಷ್ ಮಾಡಲು ಪ್ರಯತ್ನಿಸೋದಿಲ್ಲ. ಇದರಿಂದಾಗಿ ನಿಮ್ಮ ಚಾನಲ್ ಡೆಡ್ ಆಗಲು ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಈ ರೀತಿಯ ತಪ್ಪುಗಳನ್ನು ಮಾಡಬಾರದು. ನಿಮ್ಮ ಚಾನಲ್ ಗ್ರೋ ಆಗಲು ಪ್ರತಿದಿನ 1, 2 ಶಾರ್ಟ್ಸ್ ವಿಡಿಯೋ ಮತ್ತು ಒಂದು ಲಾಂಗ್ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು. ಇದರಿಂದಾಗಿ ನಿಮ್ಮ ವಿಡಿಯೋ ಯೂಟ್ಯೂಬ್ ಅಲ್ಗೋರಿದಮ್ ಏನು ನಿಮ್ಮ ವಿಡಿಯೋವನ್ನು ಪುಷ್ ಮಾಡಲು ಹೆಲ್ಪ್ ಮಾಡೋದು. ಹಾಯ್ ಫ್ರೆಂಡ್ಸ್, ಇದು ಕೊನೆಯ ಮತ್ತು ಬೋನಸ್ ಟಿಪ್ ಆಗಿರುತ್ತೆ. ನೀವು ವಿಡಿಯೋ ಮಾಡಿದ ತಕ್ಷಣ ಯಾವುದೇ ರೀತಿಯಲ್ಲಿ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಅಥವಾ ಯಾವುದೇ ರೀತಿಯ ಗ್ರೂಪ್ಗಳಲ್ಲಿ ನಿಮ್ಮ ವಿಡಿಯೋ ಲಿಂಕನ್ನು ಶೇರ್ ಮಾಡಬೇಡಿ. ಇದರಿಂದಾಗಿ ಯೂಟ್ಯೂಬ್ ಅಲ್ಗೋರಿದಮ್ ಕನ್ಫ್ಯೂಸ್ಗೊಳ್ಳುತ್ತೆ. ಯಾವ ರೀತಿಯ ಲಿಂಕನ್ನು ಶೇರ್ ಮಾಡಿದರೆ ಯೂಟ್ಯೂಬ್ ನಿಮ್ಮ ವಿಡಿಯೋವನ್ನು ಶೇರ್ ಮಾಡೋದಿಲ್ಲ ಯಾವುದೇ ರೀತಿಯಲ್ಲಿ. ನಿಮ್ಮ ಬದಲಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ನಿಮ್ಮ ಚಾನಲ್ ಲಿಂಕನ್ನು, ಚಾನಲ್ ನೇಮ್ ಅಥವಾ ಚಾನಲ್ ಲಿಂಕನ್ನು ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಅಥವಾ ಗೂಗಲ್ ಕ್ರೋಮಲ್ಲಿ ಸರ್ಚ್ ಮಾಡಿ ಅಂತ. ಇದರಿಂದಾಗಿ ಸರ್ಚ್ ರ್ಯಾಂಕಿಂಗ್ನಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ಲು ಹೆಚ್ಚಿನದಾಗಿ ಕಾಣಿಸ್ಕೊಳ್ಳುತ್ತೆ. ಇದರಿಂದಾಗಿ ಯೂಟ್ಯೂಬ್ ಅಲ್ಗೋರಿದಮ್ ನಿಮ್ಮ ಚಾನಲ್ ಪುಷ್ ಮಾಡಲು ಸಹಾಯ ಮಾಡುತ್ತೆ. ಇದೇ ಬೋನಸ್ ಟಿಪ್ ಆಗಿರುತ್ತೆ ಫ್ರೆಂಡ್. ಈ 5 ತಪ್ಪುಗಳನ್ನು ನೀವು ಮಾಡುತ್ತಿದ್ದುಕೊಂಡಿದ್ದರೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರೋದಿಲ್ಲ. ನಿಮ್ಮ ವಿಡಿಯೋ ಕೂಡ ಗ್ರೋ ಆಗಲು ಸ್ಟಾರ್ಟ್ ಆಗುತ್ತೆ ಮತ್ತು ವ್ಯೂಸ್ ಬರಲು ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಈ ಥರ ನನಗೆ ನನ್ನ ವಿಡಿಯೋದಲ್ಲಿ ಯಾವುದೇ ರೀತಿಯ ತಪ್ಪುಗಳು ಕಂಡು ಬಂದರೆ ನೀವು ಕೂಡ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಬೋದು. ನಿಮ್ಮ ಈ ಯೂಟ್ಯೂಬ್ ವಿಡಿಯೋವನ್ನು ನಿಮ್ಮ ಯೂಟ್ಯೂಬರ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಹಾಯ ಮಾಡಿ, ನನಗೂ ಕೂಡ ಹೆಲ್ಪ್ ಮಾಡಿ. ನನಗೂ ಕೂಡ ಮುಂದಿನ ವಿಡಿಯೋ ಯಾವ ವಿಷಯದ ಮೇಲೆ ಇರಬೇಕು ಅಂತ ತಿಳಿಸಿ ನನಗೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ವಿಡಿಯೋ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ತಪ್ಪು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.